ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. varahi ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋ ಶುರು ಮಾಡೋಣ. ಇಂದಿನ ವಿಡಿಯೋದಲ್ಲಿ ಫೆಬ್ರವರಿ ಅಂದರೆ ಪ್ರಸ್ತುತ ತಿಂಗಳಿನಲ್ಲಿ ಅಮಾವಾಸ್ಯೆಂದು ಬರುತ್ತದೆ. ಅಮಾವಾಸ್ಯೆ ತಿಥಿ ಎಷ್ಟು ಗಂಟೆಗೆ ಪ್ರಾರಂಭವಾಗುತ್ತದೆ ಎಂಬುದನ್ನು ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಇದರ ಜೊತೆಗೆ varahi ಅಮ್ಮನ ಒಂದು ಪವರ್ಫುಲ್ ಆದಂತಹ ಒಂದು ಮಂತ್ರವನ್ನು ಕೂಡ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಈ ಮಂತ್ರವನ್ನು ಯಾವಾಗ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಎಂಬುದನ್ನು ಕೂಡ ತಿಳಿಸಿಕೊಡುತ್ತೇನೆ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ಕಲ್ಲು ಉಪ್ಪು ಮತ್ತು ಒಂದು ರೂ ನಾಣ್ಯದಿಂದ ಯಾವ ಕೆಲಸವನ್ನು ಮಾಡಬೇಕು ಎಂಬುದನ್ನು ಕೂಡ ತಿಳಿದುಕೊಳ್ಳೋಣ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ಅಂದರೆ ಎಲ್ಲರಿಗೂ ಭಯ ಇದ್ದೇ ಇರುತ್ತೆ. ಏಕೆಂದರೆ ಅಮಾವಾಸ್ಯೆಯ ದಿನ ವಾಮಾಚಾರ, ಮಾಟ, ಮಂತ್ರ, ತಂತ್ರಗಳನ್ನು ಮಾಡುತ್ತಾರೆ. ಕೆಲವರ ಮನಸ್ಸಿಗೆ ಕಾಡುತ್ತಿರುತ್ತೆ. ಸ್ನೇಹಿತರೆ, ನಮ್ಮ ಮನೆಗೆ ಯಾರಾದರೂ ವಾಮಾಚಾರ ಅಥವಾ ಕೆಟ್ಟದ್ದನ್ನು ಮಾಡಿಬಿಡುತ್ತಾರಾ, ಅಥವಾ ಹೊರಗಡೆ ಓಡಾಡೋ ಜಾಗದಲ್ಲಿ ನಿಂಬೆಹಣ್ಣು, ಮೊಟ್ಟೆ, ತಗಡು, ತೆಂಗಿನಕಾಯಿ, ಕುಂಕುಮ ಇತ್ಯಾದಿಗಳನ್ನು ಮೂರು ದಾರಿ ಕೂಡಿರುವಂತಹ ಜಾಗದಲ್ಲಿ ಹಾಕಿರುತ್ತಾರೆ. ಅದನ್ನೇನಾದರೂ ನೋಡಿದರೆ ಅಥವಾ ತುಳಿದರೆ ಅದರಿಂದ ಯಾವುದಾದರೂ ತೊಂದರೆಗಳಾಗಬಹುದು ಅಥವಾ ಮನೆಯಲ್ಲಿ ಕೆಟ್ಟ ಘಟನೆಗಳು ನಡೆಯುವುದು ಅಥವಾ ಸುತ್ತಮುತ್ತ ನಕಾರಾತ್ಮಕ ಶಕ್ತಿಗಳು ಯಾವುದು ಸುಳಿಯುವುದು, ಕೆಲವು ಸಣ್ಣ ಪುಟ್ಟ ಜಗಳಗಳು ತೀರ ದೊಡ್ಡದಾಗಿ ಬಿಡುವುದು, ನೆಮ್ಮದಿ ಇಲ್ಲದಂತಾಗುವುದು, ಕೆಟ್ಟ ಕನಸುಗಳು ಬೀಳುವುದಾಗಲಿ, ಮನೆಯ ಮುಂದೆ ತುಳಸಿ ಗಿಡ ಒಣಗುವುದಾಗಲಿ, ಇಂಥವುಗಳಲ್ಲಿ ಸಾಮಾನ್ಯವಾಗಿ ಅಮಾವಾಸ್ಯೆಯ ದಿನದಲ್ಲಿ ಅಥವಾ ಅದರ ಆಸುಪಾಸಿನಲ್ಲಿ ನಡೆಯುವಂತಹವುಗಳಾಗಿವೆ. ಕೆಲವರಿಗೆ ಭಾಸವಾಗಿರುತ್ತದೆ, ನಮ್ಮ ಮನೆಯಲ್ಲಿ ಏನಾದರೂ ಕೆಟ್ಟದ್ದು ನಡೆಯುತ್ತಿದೆ ಎಂದು ಅವರಿಗೆ ಅನ್ನಿಸುತ್ತಿರುತ್ತದೆ. ಅಮಾವಾಸ್ಯೆಯ ದಿನ ಕಲ್ಲು ಉಪ್ಪು ಮತ್ತು ಒಂದು ರೂ ನಾಣ್ಯದಿಂದ ಈ ಚಿಕ್ಕ ಕೆಲಸ ಮಾಡಿದರೆ ಸಾಕು, ಯಾವುದೇ ತೊಂದರೆಗಳು ಕೂಡ ಆಗುವುದಿಲ್ಲ. ಯಾವುದೇ ಕೆಟ್ಟ ಶಕ್ತಿಯ ಕಣ್ಣು ನಿಮ್ಮ ಮೇಲೆ ಬೀಳುವುದಿಲ್ಲ. ನಿಮ್ಮ ಶತ್ರುಗಳು ನಿಮಗೆ ವಾಮಾಚಾರ ಅಥವಾ ಮಾಟ ಮಂತ್ರಗಳನ್ನು ಮಾಡಿದರೂ ಕೂಡ ಅದು ನಿಮಗೆ ತಾಕುವುದಿಲ್ಲ. ಮೊದಲು ಅಮಾವಾಸ್ಯೆಯ ತಿಥಿಯನ್ನು ತಿಳಿದುಕೊಳ್ಳೋಣ. ಫೆಬ್ರವರಿ 27ನೇ ತಾರೀಕು ಗುರುವಾರ ಬೆಳಗ್ಗೆ 8:55ಕ್ಕೆ ಪ್ರಾರಂಭವಾದರೆ ಫೆಬ್ರವರಿ 28ನೇ ತಾರೀಕು ಶುಕ್ರವಾರ 6:14 ಮುಕ್ತಾಯವಾಗುತ್ತದೆ.
ನಾವು ಅಮಾವಾಸ್ಯೆಯನ್ನು ಆಚರಿಸಬೇಕಾಗಿರುವುದು 27ನೇ ತಾರೀಕು ಗುರುವಾರ ರಾತ್ರಿ ಆಚರಿಸಬೇಕು. ಏಕೆಂದರೆ varahi ದೇವಿಗೆ ಕತ್ತಲೆ varahi, ಧೂಮ್ರ varahi ಎಂದು ಕರೆಯಲಾಗುತ್ತದೆ. ಹಾಗಾಗಿ ಅಮಾವಾಸ್ಯೆಯಂದು ಯಾವುದೇ ಇಂತಹ ಕೆಲಸಗಳನ್ನು ಮಾಡುವಾಗಲೂ ಯಾವಾಗಲೂ ರಾತ್ರಿ ಸಮಯದಲ್ಲಿ ಮಾಡಬೇಕಾಗುತ್ತೆ. ಹಾಗಾಗಿ ಗುರುವಾರ ರಾತ್ರಿ ನೀವು ಅಮ್ಮನ ಮಂತ್ರವನ್ನು ಹೇಳಿಕೊಂಡು ಉಪ್ಪು ಹಾಗೂ ನಾಣ್ಯವನ್ನು ಬಳಸಿ ಈ ಚಿಕ್ಕ ರೆಮಿಡಿಯನ್ನು ಮಾಡಬೇಕು. ಗುರುವಾರ 6:30ರ ನಂತರ ದೇವರ ಮನೆಯಲ್ಲಿ ಕುಳಿತುಕೊಂಡು varahi ದೇವಿಯನ್ನು ಸ್ಮರಣೆ ಮಾಡುತ್ತಾ, ಫೋಟೋ ಇದ್ದರೆ ಫೋಟೋ ಅಥವಾ ಫೋಟೋ ಇಲ್ಲದಿದ್ದರೆ ವಿಗ್ರಹವಿದ್ದರೂ ನಡೆಯುತ್ತದೆ. ಅಥವಾ ಇವೆರಡು ಇಲ್ಲದಿದ್ದಲ್ಲಿ ಒಂದು ದೀಪವನ್ನು ಹಚ್ಚಬೇಕು. ಎಣ್ಣೆ ಅಥವಾ ತುಪ್ಪವನ್ನು ಬಳಸಿ ದೀಪವನ್ನು ಹಚ್ಚಿ ಅಮ್ಮನನ್ನು ಆರಾಧನೆ ಮಾಡಬೇಕು. ಆ ದೀಪದಲ್ಲಿ ಅಮ್ಮನನ್ನು ಸ್ಮರಣೆ ಮಾಡುತ್ತಾ ಭಕ್ತಿಯಿಂದ ಬೇಡಿಕೊಳ್ಳಿ. ಅಮ್ಮ, ನನ್ನೆಲ್ಲ ಕಷ್ಟಗಳನ್ನು ತೀರಿಸಮ್ಮ ಎಂದು ಬೇಡಿಕೊಳ್ಳುತ್ತಾ ಅಮ್ಮನ ಈ ಮಂತ್ರವನ್ನು ಹೇಳಬೇಕಾಗುತ್ತೆ ಸ್ನೇಹಿತರೆ. ಈ ಮಂತ್ರವನ್ನು 27 ಬಾರಿ ಹೇಳಿಕೊಳ್ಳಬೇಕು ಸ್ನೇಹಿತರೆ. ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಓಂ ಶ್ರೀ ಅಂ ಜಾದಸ್ವಾಯಿ ನಮಃ. ಇದನ್ನು 27 ಬಾರಿ ಹೇಳಿಕೊಂಡು 5 ನಿಮಿಷಗಳ ಕಾಲ ದೇವರ ಮನೆಯಲ್ಲಿ ಕುಳಿತುಕೊಂಡು ಅಮ್ಮನನ್ನು ಮನಸಾರೆ ಭಕ್ತಿಯಿಂದ ಆರಾಧನೆ ಮಾಡಬೇಕು. ನಂತರ ದೇವರ ಮನೆಯಿಂದ ಆಚೆ ಬಂದು ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಬೇಕು. ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಇಂತಹ ಲೋಟಗಳನ್ನು ಬಳಸಬಾರದು. ಗಾಜಿನ ಲೋಟವನ್ನು ತೆಗೆದು ಅದರಲ್ಲಿ ಮುಕ್ಕಾಲು ಭಾಗ ನೀರು ಹಾಕಿ, ನಂತರ ಅದಕ್ಕೆ 2 ಸ್ಪೂನ್ ಕಲ್ಲುಪ್ಪನ್ನು ಹಾಕಿ 1 ರೂ ನಾಣ್ಯವನ್ನು ಕೂಡ ಹಾಕಬೇಕು ಸ್ನೇಹಿತರೆ. ಅದನ್ನು ಕೈಯಲ್ಲಿ ಹಿಡಿದು ನೀರು ಚೆಲ್ಲದಂತೆ ಮನೆಯ ಪ್ರತಿಯೊಂದು ಕಡೆ ತಿರುಗಾಡಿ ಬರಬೇಕು. ದೇವರ ಮನೆ, ಶೌಚಾಲಯ ಮತ್ತು ಸ್ನಾನಗೃಹವನ್ನು ಹೊರತುಪಡಿಸಿ ಇನ್ನೆಲ್ಲ ಕಡೆ ಓಡಾಡಿ ಬರಬೇಕು. ಮುಖ್ಯ ದ್ವಾರದ ಹಿಂದೆ, ಅಂದರೆ ಮನೆಯ ಒಳಗೆ ಮುಖ್ಯ ದ್ವಾರದ ಹಿಂದೆ ಇಡಬೇಕು. ಅಲ್ಲಿ ಜಾಗವಿಲ್ಲ ಎಂದವರು ಸೋಫಾ ಅಥವಾ ಟಿಪಾಯಿ ಕೆಳಗಡೆ ಇಡಬಹುದು. ಒಂದು ರಾತ್ರಿ ಅದನ್ನು ಅಲ್ಲೇ ಇಡಬೇಕು. ಯಾವುದೇ ಕಾರಣಕ್ಕೂ ನೀರು ಒಂದು ಹನಿಯೂ ಚೆಲ್ಲಬಾರದು. ಇದರಿಂದ ನಮ್ಮ ಮನೆಯಲ್ಲಿರುವ ನೆಗೆಟಿವ್ ಶಕ್ತಿಗಳು ಪೂರ್ತಿಯಾಗಿ ಅದು ಅಬ್ಸರ್ವ್ ಮಾಡಿಕೊಂಡಿರುತ್ತದೆ. ಸಾಯಂಕಾಲ ಅಥವಾ ರಾತ್ರಿ 11 ಗಂಟೆಯವರೆಗೂ ಇದನ್ನು ಮಾಡಬಹುದು. ಪ್ರತಿನಿತ್ಯದ ಪೂಜೆಯ ನಂತರ ಅರ್ಧ ಗಂಟೆ ಆದ ಮೇಲೆ ನೀವು ಇದನ್ನು ಮಾಡಬೇಕು. ಬೆಳಗ್ಗೆ ಎದ್ದ ನಂತರ ಸ್ನಾನಕ್ಕೂ ಮೊದಲು ಅದನ್ನು ತೆಗೆದುಕೊಂಡು ಯಾರು ತುಳಿಯದೇ ಇರುವ ಜಾಗಕ್ಕೆ ಅಥವಾ ಯಾವುದಾದರೂ ಹಸಿರು ಗಿಡಕ್ಕೆ ಅದನ್ನು ಚೆಲ್ಲಬೇಕು. ನಂತರ ಕೈಕಾಲು ತೊಳೆದು ಒಳಗೆ ಬರಬೇಕು. ಅದರಲ್ಲಿ ಇದ್ದಂತಹ 1 ರೂ ನಾಣ್ಯವನ್ನು ಯಾರಾದರೂ ನಿರ್ಗತಿಕರು ಬಂದಾಗ ಅವರಿಗೆ ಕೊಡಬೇಕು. ಅಂಥವರು ಯಾರು ಬರುವುದಿಲ್ಲ ಎಂದರೆ ಅದನ್ನು ಪಕ್ಕ.
ಅಕ್ಕಪಕ್ಕದಲ್ಲಿ ಯಾರಾದರೂ ಮನೆ ಕಟ್ಟುತ್ತಿರುತ್ತಾರಲ್ಲ, ಅವರಿಗೆ ಅದರ ಜೊತೆಗೆ 10 ರೂ ಅಥವಾ ಕೈಲಾದಷ್ಟು ಸೇರಿಸಿ ಕೊಡಬಹುದು. ಅಥವಾ ದೇವಸ್ಥಾನಕ್ಕೆ ಹೋದಾಗ ದೇವರ ಉಂಡಿಗೆ ಹಾಕುವುದರಿಂದ ನಿಮ್ಮ ಕಷ್ಟಗಳು ಅಥವಾ ನಕಾರಾತ್ಮಕ ಶಕ್ತಿಗಳಿಂದ ಬಿಡುಗಡೆ ಪಡೆಯಬಹುದು. ಸ್ನೇಹಿತರೆ, ನಾನು ತಿಳಿಸಿಕೊಡುವಂತಹ ಯಾವುದೇ ಮಂತ್ರಗಳಾಗಲಿ ಅಥವಾ ಯಾವುದೇ ಉಪಾಯಗಳಾಗಲಿ ಯಾವುದೇ ಕಾರಣಕ್ಕೂ ನಿಮಗೆ ಕೆಟ್ಟದ್ದನ್ನು ಮಾಡುವುದಿಲ್ಲ, ನಿಮಗೆ ಖಂಡಿತ ಒಳ್ಳೆಯದನ್ನೇ ಮಾಡುತ್ತದೆ. ಹಾಗೆ ನೀವು ಮಾಡುವ ಮೊದಲು ಅಮ್ಮನ ಮೇಲೆ ನಂಬಿಕೆ ಇರಲಿ. ಯಾವುದೇ ಕೆಲಸವನ್ನು ಮಾಡುವ ಮೊದಲು ನಮಗೆ ಶ್ರದ್ಧೆ, ಭಕ್ತಿ ಹಾಗೂ ನಂಬಿಕೆ ಇರಬೇಕು. ದೃಢವಾದ ನಂಬಿಕೆ ಇದ್ದಲ್ಲಿ ಖಂಡಿತವಾಗಿಯೂ ಕಾರ್ಯ ಸಿದ್ಧಿಯಾಗುತ್ತದೆ. ಈ ಮಂತ್ರಗಳನ್ನು ಯಾವುದೇ ಕಾರಣಕ್ಕೂ ಕೆಟ್ಟದ್ದಕ್ಕೆ ಬಳಸಬಾರದು ಸ್ನೇಹಿತರೆ. ಏಕೆಂದರೆ varahi ಅಮ್ಮನಷ್ಟೇ ಪವರ್ಫುಲ್ ಆದಂತಹ ಮಂತ್ರಗಳು ಈ ಮಂತ್ರಗಳು. ನಾನು ತಿಳಿಸಿಕೊಡುವ ಪ್ರತಿಯೊಂದು ಮಂತ್ರಗಳಿಗೂ ಅದರದ್ದೇ ಆದ ಶಕ್ತಿ, ಅದರದ್ದೇ ಆದ ಪ್ರಾಮುಖ್ಯತೆ ಇರುತ್ತದೆ. ಮೊದಲು varahi ಅಮ್ಮನನ್ನು ಭಕ್ತಿ ಶ್ರದ್ಧೆಯಿಂದ ಬೇಡಿಕೊಳ್ಳಿ. ಅಮ್ಮ, ನನ್ನೆಲ್ಲ ಕಷ್ಟಗಳನ್ನು ತೀರಿಸಮ್ಮ, ನಿನ್ನನ್ನೇ ನಂಬಿದ್ದೀನಿ, ನಿನ್ನ ಬಿಟ್ಟು ನನಗೆ ಬೇರೆ ಯಾರೂ ಇಲ್ಲಮ್ಮ ಅನ್ನುವ ಭಾವನೆ ನಿಮ್ಮಲ್ಲಿ ಬರಬೇಕು ಸ್ನೇಹಿತರೆ. ಇವರು ಹೇಳುತ್ತಾರೆ, ಇದರ ಮಾಡುವುದರಿಂದ ಏನಾಗುತ್ತದೆಯೋ ಆಗುತ್ತದೆಯೋ ಇಲ್ಲವೋ ಎನ್ನುವ ಅನುಮಾನದಲ್ಲಿ ಇದನ್ನು ಶುರು ಮಾಡಿದರೆ ಖಂಡಿತ ನಿಮಗೆ ಒಳಿತಾಗುವುದಿಲ್ಲ. ಏಕೆಂದರೆ ಯಾವುದೇ ಕೆಲಸ ಮಾಡುವ ಮೊದಲು ನಿಮಗೆ ಭಕ್ತಿ ಶ್ರದ್ಧೆ ಅನ್ನುವುದು ಮುಖ್ಯ. ಕೋಟ್ಯಾಂತರ ಜನ ಅಮ್ಮನನ್ನು ನಂಬಿ ಒಳಿತನ್ನು ಕಾಣುತ್ತಿದ್ದಾರೆ ಹಾಗೂ ಈಗಲೂ ಕಾಣುತ್ತಿದ್ದಾರೆ ಸ್ನೇಹಿತರೆ. ಇದು ತುಂಬ ಚಿಕ್ಕದಾದ ಮಂತ್ರ, ಇದರಲ್ಲಿ ಕೆಲಸ ಆಗುತ್ತದೆಯೋ ಇಲ್ಲವೋ ಎನ್ನುವ ಅನುಮಾನದಿಂದ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಇದು ತುಂಬಾ ಪವರ್ಫುಲ್ ಆದಂತಹ ಮಂತ್ರ ಸ್ನೇಹಿತರೆ. ಈ ಮಂತ್ರವನ್ನು ಹೇಳಿ ನೋಡಿ ಸ್ನೇಹಿತರೆ, ಎಷ್ಟೋ ಜನ ಇದರಿಂದ ಉಪಯೋಗ ಪಡೆದುಕೊಂಡಿದ್ದಾರೆ. ಹಾಗಾಗಿ ನೀವು ಕೂಡ ಇದನ್ನು ಪ್ರತಿನಿತ್ಯ ಮಾಡುವುದರ ಬದಲು ಒಂದೇ ದಿವಸ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮಾಡಿ ನೋಡಿ. ಪ್ರತಿನಿತ್ಯ ಮಾಡುವ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇದನ್ನು ಮಾಡಬಹುದು. ಏಕೆಂದರೆ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಅಮ್ಮನಿಗೆ ತುಂಬಾ ಶಕ್ತಿ ಇರುತ್ತದೆ ಹಾಗೂ ಈ ಮಂತ್ರಕ್ಕೂ ಕೂಡ ತುಂಬ ಶಕ್ತಿ ಇರುತ್ತದೆ. ಹಾಗಾಗಿ ಇದನ್ನು ಮಾಡುವಾಗ ಅನುಮಾನ ಇಟ್ಟುಕೊಳ್ಳದೆ ಮಾಡಿದರೆ ಖಂಡಿತ ನಿಮಗೆ ಯಶಸ್ಸು ಸಿಗುತ್ತದೆ. ಯಾರೇ ನಿಮಗೆ ಮಾಟ ಮಂತ್ರ ತಂತ್ರಗಳನ್ನು ಮಾಡಿರಲಿ ಅಥವಾ ನಿಮ್ಮ ಮನೆಗೆ ತೊಂದರೆಗಳನ್ನು ಮಾಡುತ್ತಿರಲಿ, ಅದನ್ನೆಲ್ಲ ಇದು ತೆಗೆದು ಹೊರ ಹಾಕುತ್ತದೆ ಸ್ನೇಹಿತರೆ. ಖಂಡಿತವಾಗಿಯೂ ನಿಮಗೆ ಒಳಿತಾಗುತ್ತದೆ. varahi ಅಮ್ಮನನ್ನು ನಂಬಿ.